ವಿನಂತಿ ಮಾಡಿದ್ವಿ ಅಂದ್ರೆ, ಎಲ್ಲೆಲ್ಲಿ ನಮ್ಮವರು ಗುಂಪಾಗಿ ವಾಸ ಮಾಡ್ತಾ ಇದ್ದಾರೆ, ಪರಿಶಿಷ್ಟ ಜಾತಿಯವರು ಎಲ್ಲೆಲ್ಲಿ ವಾಸ ಮಾಡ್ತಾರೆ ಅದು ಎಲ್ಲರಿಗೂ ಗೊತ್ತಿರುತ್ತೆ. ಅಧಿಕಾರಿಗಳು ಅವರಿಗೆ ಆದ್ಯತೆ ಕೊಡ್ರಿ ಅಂತ ಹೇಳಿದ್ವಿ. ಅದೆಲ್ಲ ಕಡೆಗೂ ಮಾಡಿದ್ದಾರೆ. ಇನ್ನು ಉಳಿದ ಕಡೆಗೆಲ್ಲ ಈ ಪ್ಲಾಟ್ಗಳು ಇರ್ತಾವೆ, ಪ್ಲಾಟ್ನಲ್ಲಿ ಹೋಗಕ್ಕಾಗಲ್ಲ. ಒಂದು ಬೀದಿಯಲ್ಲಿ ನೀವು SC ಅಂತ ಕೇಳಿದ್ರೆ ಅವ್ರಿಗೇನೋ ಅರ್ಥ ಆದಂಗೆ ಆಗ್ಬಿಡ್ತೈತಿ. ಅವನು SC ಹೌದು, ಅವ್ನು ಹೇಳ್ಕೊಳಕ್ಕೆ ಇದು ಮಾಡ್ತಾನ, ಅದು ಯಾಕೆ ಹಂಗ್ ಮಾಡ್ತಾರ ಗೊತ್ತಿಲ್ಲ. ಹೌದು ಅಂತ ಹೇಳಬೇಕು, ಇವ್ರು ಹೇಳೋದೇ ಇಲ್ಲ. ಅದರಿಂದ ಇವ್ರು ಏನ್ ಮಾಡಿದಾರೆ ಅಂತ ಪ್ರತಿಯೊಂದು ಮನೆಗೂ ಕೂಡ ಎಲ್ಲೆಲ್ಲಿ ಆಗಿದೆ ಅನ್ನೋದನ್ನ ಅವ್ರ ಮನೆಗೆ ಒಂದು ಸ್ಟಿಕ್ಕರ್ ಹಂಚ್ ಬಂದಿದ್ದಾರೆ. ಅದರಲ್ಲಿ ಇನ್ನೊಂದಿದೆ, ನಿಮ್ಮ ಮನೆ ಗಣತಿ ಮುಗಿದಿದ್ದರೆ ಇದ್ದರೆ ದಯಮಾಡಿ ಈ ನಂಬರ್ಗೆ ನೀವು ಕಾಲ್ ಮಾಡಿ ಅಂತ ಇದೆ. ನೀವು ನೋಡ್ಬೇಕು, ಸ್ಟಿಕ್ಕರ್ನಲ್ಲೇ ಇದೆ. ಹಾಗೇನಾದ್ರೂ ಅವ್ರಿಗೆ ಆಸಕ್ತಿ ಇದ್ರೆ ಏನ್ ಮಾಡ್ತಾರೆ, ಅಲ್ಲಿ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಕರ್ಸ್ಕೊಂತ ಹೇಳ್ಬೇಕು. ಬಹಳ ಪ್ರಮುಖವಾಗಿ ನಾವು ಸಮೀಕ್ಷೆ ಮಾಡ್ತಿರೋದು ಪರಿಶಿಷ್ಟ ಜಾತಿಯವರಿಗೆ ಮಾತ್ರ. ಹಾಗಂತಂದೇಳಿ ನಾವು ಎಲ್ಲ ಕಡೆಗೂ ಇರ್ತಾರೆ, ಎಲ್ಲರ ಮನೆನೂ ಹೋಗಿ ಅವ್ರು ಕೇಳಬೇಕು.
ಸಮೀಕ್ಷೆ ದಿನಾಂಕ ಮುಗಿದಿದೆ ಸರ್ ಈಗ?
ಮುಗೀತು, 30ನೇ ತಾರೀಕಿಗೆ ಮುಗೀತು. ಈಗ ಸಮೀಕ್ಷೆಯ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಆಗಲೇ ನ್ಯಾಯಮೂರ್ತಿಗಳು ಅವರು ಬೇಗ ಕೊಡ್ಬೇಕು ಅಂತೇಳಿ ನಾವು ಇವತ್ತು ಅವ್ರನ್ನ ಭೇಟಿ ಮಾಡ್ತೀವಿ. ಮಾಡಿ ನಾಳೆ ಪತ್ರಿಕಾಗೋಷ್ಠಿ ಕರೆದು ಒಂದು ದಿನಾಂಕಗಳನ್ನು ಕೂಡ ಇಷ್ಟರೊಳಗೆ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡಲಿದ್ದೇನೆ.
ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈಗ?
ಇಲ್ಲಿ ಒಂದು 70% ಆಗಿದೆ ಅಂತ ಹೇಳ್ತಾರೆ. 70-75% ಆಗಿದೆ. ಬೇರೆ ಕಡೆಗೆಲ್ಲ 90 ಮೇಲೇನೆ ಆಗಿದೆ.
ಯಾಕೆ ಸರ್ ಪೂರ್ತಿ ಸಕ್ಸಸ್ ಆಗಲಿಲ್ಲ? ನೀವು ಅಂದ್ಕೊಂಡಷ್ಟು ಯಶಸ್ವಿ ಆಗ್ಲಿಲ್ವಾ ಅಂತ ಸಹಕಾರ ಕೊಡ್ತಾ ಇಲ್ವಾ ನಿಮಗೆ?
ಇಲ್ಲಿ ಸಿಬ್ಬಂದಿಗಳ ಕೊರತೆ, ಆಮೇಲೆ ಇದು ಸ್ವಲ್ಪ ಇದು ಮಹಾನಗರ ಪಾಲಿಕೆ ಅಧಿಕಾರಿಗಳ ಸ್ವಲ್ಪ ಇದು ಪೂರ ಆಸಕ್ತಿನ ವಹಿಸಿಲ್ಲ ಅಂತ ಅನಿಸ್ತಾ ಇದೆ ನನಗೆ. ಏನು ಮಾಡೋಕ್ಕಾಗಲ್ಲ, ಈಗ ಮುಗಿದೋಯ್ತು. ಎಷ್ಟು ಗುಂಪಾಗಿ ಬಂದಿದೆ ಅನ್ನೋ ನೋಡಿ ಆ ಆಧಾರ ಇಟ್ಕೊಂಡು ಕೂಡಲೇ ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರಬೇಕು ಅನ್ನೋದು ನಮ್ಮ ಒಂದು ಮನವಿ.
ನೋಡಬಹುದು ಸ್ನೇಹಿತರೆ, ಎಚ್ ಆಂಜನೇಯ ಸರ್ ಅವರೇ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿ ಸಮೀಕ್ಷೆಯನ್ನು ಮತ್ತೆ ವಿಸ್ತರಿಸುವ ಮಾತೇ ಇಲ್ಲ ಅಂತಕ್ಕಂಥದ್ದು. ಈಗಾಗಲೇ ಎಷ್ಟು ಸಮೀಕ್ಷೆಯಾಗಿದ್ದಿಲ್ಲ, 30ರವರೆಗೆ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಇವಾಗ ಆ ದಿನಾಂಕ ಮುಗಿದಿದೆ ಅಂತಕ್ಕಂಥದ್ದು. ಇನ್ನು ಒಂದು ದಿನಾಂಕವನ್ನು ನಿಗದಿಪಡಿಸಿ ಆ ದಿನಾಂಕದಂದು ಸರ್ಕಾರಕ್ಕೆ ಒಳ ಮೀಸಲಾತಿಯ ಸಮೀಕ್ಷೆ ಮಾಡಿದ ಒಂದು ವರದಿಯನ್ನು ಸಲ್ಲಿಸಲಾಗ್ತದ. ಸರ್ಕಾರವೇ ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸುವಂತೆ ಇವರೇ ಮನವಿಯನ್ನು ಮಾಡ್ತೀವಿ ಅಂತಕ್ಕಂಥರ ಬಗ್ಗೆ ಎಚ್ ಆಂಜನೇಯ ಸರ್ ಅವರು ಏನು ಮಾಡಿದ್ದಾರೆ ಅಂದ್ರೆ ಒಂದು ಮನವಿಯನ್ನು ಮಾಡ್ತೀವಿ ಅಂತೇಳಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಯಾರೂ ಕೂಡ ಭಯಪಡಬೇಕಾದಂಥ ಒಂದು ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಒಳ ಮೀಸಲಾತಿ ಸಮೀಕ್ಷೆಯನ್ನು ಇನ್ನು ಯಾವುದೇ ಕಾರಣಕ್ಕೂ ವಿಸ್ತರಿಸುವುದಿಲ್ಲ. ಇದು ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗ್ತದೆ. ಸರ್ಕಾರ ಅತಿ ಶೀಘ್ರದಲ್ಲಿ ಇದನ್ನು ಜಾರಿಗೊಳಿಸುವುದರ ಮೂಲಕ ಹೊಸ ನೇಮಕಾತಿಗಳನ್ನು ನಾವು ಏನು ಮಾಡ್ಬೋದು, ನೋಡಬಹುದಾಗಿದೆ ಅಂತಕ್ಕಂಥದ್ದು. ಇನ್ನು ಕೇವಲ ಒಂದು 2-3 ತಿಂಗಳಲ್ಲಿ ಏನಾಗ್ತದೆ, ಹೊಸ ನೇಮಕಾತಿಗಳು ಪ್ರಾರಂಭವಾಗ್ತಾವಂತಕ್ಕಂಥದ್ರ ಬಗ್ಗೆ ನಾವು ಏನು ಮಾಡ್ಬೋದು, ನೋಡಬಹುದು ಅಂತಕ್ಕಂಥದ್ದು. ಹಾಗಾಗಿ ಇದೊಂದು ಎಲ್ಲರಿಗೂ ಕೂಡ ಒಂದು ಶುಭ ಸುದ್ದಿ ಅಂತಕ್ಕಂಥ ಒಂದು ಮಾಹಿತಿ ಇದು. ಹಾಗಾದರೆ ಮಾಹಿತಿ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.